ಯಶವಂತ್ ನ್ಯಾಯಮೂರ್ತಿ ಯಶವಂತ್ ವರ್ಮಾ ಅವರ ವಾಗ್ದಂಡನೆಗೆ ಬಿ ಜೆ ಪಿ ಅವ್ರದ್ದೇನು ಸಮಸ್ಯೆ ಇಲ್ಲ, ನೀವು ಬೈರಿ ಕಿತಾಕ್ರಿ ಏನಾರು ಮಾಡಿದ್ರೆ ನಾವು ತಯಾರಿದ್ದೀವಿ ಅದಕ್ಕೆ ಅಂತಾರೆ. ಬಟ್ ಇವರು ನ್ಯಾಯಮೂರ್ತಿ ಶೇಖರ್ ಯಾದವ್ ಅವರ ವಾಗ್ದಂಡನೆ ಆಗ್ಬಿಟ್ರೆ, ಮಹಾಭಿಯೋಗ ಆಗ್ಬಿಟ್ರೆ ನೀವು ಮುಖ ಎತ್ಕೊಂಡು ಓಡಾಡೋದು ಹೆಂಗೆ ಇವರು? ಸಮಸ್ಯೆ ಆಗಿದ್ದಲ್ಲಿ ಇದಾದ ನಂತರ ಅಥವಾ ಇದಾಗೋದಕ್ಕಿಂತ ಸ್ವ ಇದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕಿಂತ ಸ್ವಲ್ಪ ಮುಂಚೆ ಪಿಯೂಷ್ ಗೋಯಲ್ ಮನೆಯಲ್ಲಿ ಬಿ ಜೆ ಪಿ ಸಂಸದರುಗಳ ಒಂದು ಮೀಟಿಂಗ್ ಸೇರಿದ್ದಾರೆ. ಸಹಿ ಸಂಗ್ರಹ ಮಾಡೋಣ ಅವ್ರನ್ನ ಕೆಳಗಿಳಿಸೋದಕ್ಕೆ ಅಂತ ಮಾತಾಡ್ಕೊಂಡಿದ್ದಾರೆ. ಸಹಿ ಸಂಗ್ರಹ ಮಾಡ್ತಾ ಇದ್ದಾರೆ ಅನ್ನೋದು ಖಚಿತ ಆಯ್ತಲ್ಲ. ಹಂಗಿದ್ಮೇಲೆ ಸ್ವಲ್ಪ ಒದ್ದಾಟ ಆಗಿದೆ ಸಾಹೇಬ್ರಿಗೆ, ಜಗದೀಪ್ ಧನ್ಕರ್ ಅವ್ರಿಗೆ. ಮಧ್ಯಾಹ್ನ ಹನ್ನೆರಡೂವರೆಗೆ ಬಿಸ್ನೆಸ್ ಅಡ್ವೈಸರಿ ಮೀಟಿಂಗಿಗೆ ಬಂದಂಥ ಕಿರಣ್ ರಿಜಿಜು ಮತ್ತು ಜೆ ಪಿ ನಡ್ಡಾ ಅದನ್ನು ಪೋಸ್ಟ್ಪೋನ್ ಮಾಡಿ ಅಂದರು. ಪೋಸ್ಟ್ಪೋನ್ ಮಾಡಿ ನಾಲ್ಕೂವರೆಗೆ ಅವರು ಬರಲೇ ಇಲ್ಲ. ಫಾರ್ the first time ಹಂಗಾಗಿತ್ತು. ಆವಾಗ ಇನ್ನೂ ಖಚಿತ ಆಯ್ತು ಅವ್ರಿಗೆ, ಏನೋ ಆಗತ್ತೆ ಇದು, ಅವರೇನೋ ಮಾಡಿ ಮತ್ತ್ಯಾಕೆ ಅಧ್ವಾನ ಆಗೋದು ಅಂತ ಅವರೇ ಡಿಸೈಡ್ ಮಾಡ್ಕೊಂಡು ಹೋಗಿ ರಾಜೀನಾಮೆ ಕೊಟ್ಟುಬಿಟ್ಟಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಮತ್ತು ಅಖಿಲೇಶ್ ಯಾದವ್ ಅವರು ಮಾತಾಡಿದ್ದಾರೆ ಇದ್ರ ಬಗ್ಗೆ, ಕೇಳಿಸ್ಕೊಳ್ಳಿ. ನ್ಯಾಯ ಕೇಳ್ತಾ ಇದ್ದಾರೆ ಅವರು ಜಗದೀಪ್ ಧನ್ಕರರಿಗೆ. ವಿಪಕ್ಷಗಳಿಗೆ ಜಗದೀಪ್ ಧನ್ಕರ್ ಅವರ ಮೇಲೆ ವಿಪರೀತ ಪ್ರೀತಿ ಬಂದುಬಿಟ್ಟಿದೆ ಈಗ. ಜಗದೀಪ್ ಧನ್ಕರ್ ಅವರು ಬಿ ಜೆ ಪಿಯ ಪರವಾಗಿ ಮಾತಾಡಿದ್ರು, ಆರ್ ಎಸ್ ಎಸ್ ಪರವಾಗಿ ಮಾತಾಡಿದ್ರು ಅಂತ ಅನ್ನಿಸಿದಾಗ ಸಂಸತ್ ಭವನದ ಮುಂದೆ ಪ್ರತಿಭಟನೆ ಮಾಡಿ ಅವರು ಮಿಮಿಕ್ರಿ ಮಾಡ್ತಾ ಇದ್ರು ಅವರು. ಹ್ಞೂ ಜಗದೀಪ್ ಧನ್ಕರ್ ಅವರ ಮಿಮಿಕ್ರಿ. ಇವರದ್ದೇ ಸದಸ್ಯ ಒಬ್ಬ ಜಗದೀಪ್ ಧನ್ಕರ್ ಅವರ ಮಾತಿನ ಶೈಲಿಗಳ ಮಿಮಿಕ್ ಪ್ಲೇ ಮಾಡ್ಕೊಳ್ಳಿ ಅದನ್ನ ವಿಡಿಯೋ. ಮಿಮಿಕ್ರಿ ಮಾಡ್ತಾ ಇದ್ರೆ ರಾಹುಲ್ ಗಾಂಧಿ ಮೊಬೈಲಲ್ಲಿ ಶೂಟ್ ಮಾಡ್ತಾ ಇದ್ರು. ನೋಡಿ ಇಲ್ಲಿ ಜಗದೀಪ್ ಧನ್ಕರ್ ಮಿಮಿಕ್ರಿ ಮಾಡ್ತಿದ್ರು.
You see, my spine is so straight. No, no, no. No, no point. You, Mister Gandhi, you must understand. You must understand that I have been appointed here only to save Narendra Modi.
Jagdeep Dhankhar ಮೂಲ ಬಿ ಜೆ ಪಿಯವರಲ್ಲ, ಜನತಾದಳದವರು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಜನತಾದಳದಿಂದ ಲೋಕಸಭೆಗೆ ಆಯ್ಕೆ ಆಗ್ತಾರೆ. ತೊಂಬತ್ತೊಂದರಲ್ಲಿ ಕಾಂಗ್ರೆಸ್ ಸೇರ್ಕೋತಾರೆ. ಅಜ್ಮೇರ್ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಸೋತರು. ಆ ನಂತರ ಎಮ್ ಎಲ್ ಎ ಆದರು. ನೈನ್ಟೀನ್ ನೈಂಟಿ ತ್ರೀಯಿಂದ ನೈಂಟಿ ಏಯ್ಟ್ ತನಕ ಎಮ್ ಎಲ್ ಎ ಆಗಿದ್ದರು. ನೈಂಟಿ ಏಯ್ಟಲ್ಲಿ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಿ ಮೂರನೇ ಸ್ಥಾನಕ್ಕೆ ಬರ್ತಾರೆ ಕಾಂಗ್ರೆಸ್ನಿಂದ. ಎರಡು ಸಾವಿರದ ಮೂರರಲ್ಲಿ ಬಿ ಜೆ ಪಿಗೆ ಜಾಯ್ನ್ ಆದರು. ಕ್ಯಾಂಪೇನ್ ಕಮಿಟಿಯಲ್ಲಿರ್ತಾರೆ, ಲೀಗಲ್ ಸೆಲ್ಲಲ್ಲಿರ್ತಾರೆ. ಆ ನಂತರ ಪಶ್ಚಿಮ ಬಂಗಾಳಕ್ಕೆ ರಾಜ್ಯಪಾಲರಾಗಿ ಹೋಗ್ತಾರೆ, ಉಪರಾಷ್ಟ್ರಪತಿಗಳಾಗ್ತಾರೆ. ಈಗ ರಾಜೀನಾಮೆ ಕೊಟ್ಟಿದ್ದಾರೆ. ಎರಡು ವರ್ಷ ಒಂದು ತಿಂಗಳು ಇನ್ನೂ ಸಮಯ ಇರುವಂತೆಯೇ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.